ದಾಂಡೇಲಿಯಲ್ಲಿ ಹೊಸ ಬಸ್ ನಿಲ್ದಾಣ ನಿರ್ಮಾಣ ಮಾಡಬೇಕು ಮತ್ತು ಬೆಂಗಳೂರು ಬಸ್ ಸಂಚಾರ ಪ್ರಾರಂಭ ಮಾಡಬೇಕು ಎಂದು ಹೋರಾಟ ಸಮಿತಿ ಆಗ್ರಹಿಸಿದೆ. ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಯ ಬಸ್ ನಿಲ್ದಾಣವು ಕಳೆದ ಸುಮಾರು ಐವತ್ತು ವರ್ಷಗಳ ಹಿಂದೆ ನಿರ್ಮಾಣವಾಗಿತ್ತು. ಇಲ್ಲಿಯವರೆಗೆ ಬಸ್ ನಿಲ್ದಾಣವನ್ನು ಯಾವುದೇ ರೀತಿಯಲ್ಲಿ ಅಭಿವೃದ್ಧಿಗೊಳಿಸಿದ್ದು ಇರುವುದಿಲ್ಲ. ಈಗಾಗಲೇ ಬಸ್ ಸ್ಟ್ಯಾಂಡಿನ ಅನೇಕ ಕಂಬಗಳಲ್ಲಿ ಬಿರುಕು ಕಾಣಿಸುತ್ತಿದೆ. ಅದೇ ರೀತಿಯಲ್ಲಿ ಅನೇಕ ಬಾರಿ ಸಿಮೆಂಟು ಉದುರಿ ಬಿದ್ದಿದೆ. ನಾವೇ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಾಗ ಮೇಲೆ ಸಿಮೆಂಟ್ ಪ್ಯಾಚ್ ಹೊಡೆದು ತಾತ್ಕಾಲಿಕ ರಿಪೇರಿ ಮಾಡಲಾಗಿದೆ. ದಾಂಡೇಲಿ ಹೊರತುಪಡಿಸಿ ಜಿಲ್ಲೆಯ ತಾಲೂಕುಗಳಲ್ಲಿ ಹೊಸ ಬಸ್ ನಿಲ್ದಾಣಗಳು ನಿರ್ಮಾಣ ಮಾಡಿದ್ದಾರೆ. ಆದರೆ ದಾಂಡೇಲಿ ತಾಲೂಕಿಗೆ ಮಾತ್ರ ಮಲತಾಯಿ ಧೋರಣೆ ಆಗುತ್ತಿದೆ. ಯಾಕೆ ಎನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಈ ವಿಷಯದ ಬಗ್ಗೆ ತಾಲೂಕಿನ ವಿವಿಧ ಸಂಘಟನೆಗಳು ಹಲವಾರು ಬಾರಿ ಹೊಸ ಬಸ್ ನಿಲ್ದಾಣ ನಿರ್ಮಾಣ ಮಾಡಲು ಮತ್ತು ಹೆಚ್ಚಿನ ಬಸ್ಸಿನ ಸಂಚಾರದ ಬಗ್ಗೆ ಮನವಿ ಸಲ್ಲಿಸಿದರೂ ಯಾವುದೇ ಕ್ರಮ ವಹಿಸುತ್ತಿಲ್ಲ. ಅಲ್ಲದೆ ಸಾರಿಗೆ ಸಂಸ್ಥೆ ಅಧಿಕಾರಿಗಳು ಸಾರ್ವಜನಿಕರ ಬೇಡಿಕೆಗಳಿಗೆ ಸ್ಪಂದಿಸುತ್ತಿಲ್ಲ. ಈ ಹಿಂದೆ ದಾಂಡೇಲಿಯಿಂದ ರಾತ್ರಿ ಸಮಯದಲ್ಲಿ ಬೆಂಗಳೂರು, ಮಂಗಳೂರು, ಗೋವಾ, ಮುಂಬೈಗಳಿಗೆ ಬಸ್ಸುಗಳ ಸಂಚಾರ ಇತ್ತು. ಹಂತ ಹಂತವಾಗಿ ಬಸ್ ಸಂಚಾರ ನಿಲ್ಲಿಸಲಾಯಿತು. ಈ ವಿಷಯದ ಬಗ್ಗೆ ವಿವಿಧ ಸಂಘಟನೆಗಳು ಹಲವಾರು ಬಾರಿ ಮನವಿ ಕೊಟ್ಟರೂ ಕ್ಯಾರೆ ಅನ್ನದ ಅಧಿಕಾರಿಗಳು ಪ್ರಯಾಣಿಕರ ಮಾತಿಗೆ ಸ್ಪಂದಿಸುತ್ತಿಲ್ಲ. ದಾಂಡೇಲಿಯಿಂದ ಪ್ರತಿದಿನ ಆರರಿಂದ ಏಳು ಬೆಂಗಳೂರಿಗೆ ಮತ್ತು ಒಂದು ಮಂಗಳೂರಿಗೆ ಬಸ್ಸು ಹೋಗುತ್ತವೆ. ಆದರೆ ಸಾರಿಗೆ ಸಂಸ್ಥೆ ಅಧಿಕಾರಿಗಳು ಖಾಸಗಿ ಬಸ್ಸುಗಳ ಮಾಲೀಕರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಬೆಂಗಳೂರಿಗೆ ರಾತ್ರಿ ಸಮಯದಲ್ಲಿ ಹೋಗುವ ಬಸ್ ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಈಗಾಗಲೇ ದಾಂಡೇಲಿ ಬಸ್ ನಿಲ್ದಾಣದಲ್ಲಿ ಮೇಲ್ಛಾವಣಿ ಸೋರುತ್ತಿರುವುದರಿಂದ ಜಿಐ ಶೀಟ್ ಹಾಕಿ ರಿಪೇರಿ ಕಾರ್ಯವನ್ನು ನಡೆಸುತ್ತಿದ್ದು ಕೂಡಲೇ ನಿಲ್ಲಿಸಬೇಕು. ಹೊಸ ಬಸ್ ನಿಲ್ದಾಣ ನಿರ್ಮಾಣ ಮಾಡಲು ಕೂಡಲೇ ಸೂಕ್ತ ಕ್ರಮ ವಹಿಸಬೇಕು. ದಾಂಡೇಲಿಯಿಂದ ರಾತ್ರಿ ಸಮಯದಲ್ಲಿ ಬೆಂಗಳೂರು, ಮಂಗಳೂರು, ಮುಂಬೈ ಮತ್ತು ಗೋವಾ ಬಸ್ಸುಗಳನ್ನು ಪ್ರಾರಂಭ ಮಾಡಬೇಕು. ಈ ಎಲ್ಲ ವಿಷಯಗಳ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ವಿವಿಧ ಸಂಘಟನೆಗಳ ಜೊತೆಗೆ ಸಭೆಯನ್ನು ದಾಂಡೇಲಿ ಬಸ್ ನಿಲ್ದಾಣದಲ್ಲಿ ಹಮ್ಮಿಕೊಂಡು ಸಮಸ್ಯೆಯನ್ನು ಪರಿಹರಿಸದೇ ಇದ್ದಲ್ಲಿ ಅನಿವಾರ್ಯವಾಗಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಅಕ್ರಮ್ ಖಾನ್, ಪದಾಧಿಕಾರಿಗಳಾದ ಮಹಮ್ಮದ್ ಗೌಸ್ ಬೆಟಗೇರಿ, ದತ್ತಾತ್ರೇಯ ಹೆಗಡೆ, ಚಂದಪ್ಪ ಹಡಪದ ಹಾಗೂ ಇನ್ನು ಸಮಿತಿಯ ಅನೇಕ ಸದಸ್ಯರು ಆಗ್ರಹಿಸಿದ್ದಾರೆ.
ಇದು ನಮ್ಮದು ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ಬಸ್ ಸ್ಟ್ಯಾಂಡ್. ಇದು ಇದು ಬಸ್ ಸ್ಟ್ಯಾಂಡ್ ಓಪನ್ ಆಗಿ ಸುಮಾರು ಒಂದು ಐವತ್ತರಿಂದ ಅರವತ್ತು ವರ್ಷ ಆಗಿರಬೇಕು. ಆದರೆ ಈ ಬಸ್ ಸ್ಟ್ಯಾಂಡಿಗೆ ಯಾವುದೇ ರೀತಿ ಡೆವಲಪ್ಮೆಂಟ್ ಮಾಡಿದ್ದು, ಅಭಿವೃದ್ಧಿ ಮಾಡಿದ್ದು ಯಾವುದೂ ಇರುವುದಿಲ್ಲ. ಈ ಹಿಂದೆ ಅನೇಕ ಕಡೆ ಲೀಕೇಜ್ ಇದೆ ಅಂತ ಹೇಳಿದಾಗ ಆ ಲೀಕೇಜ್ ಮಾತ್ರ ಅವರು ತುಂಬಿದ್ರು, ಅದರ ಹೊರತು ಯಾವುದೂ ಬದಲಾವಣೆ ಮಾಡಲಿಲ್ಲ. ನಾವು ಬಸ್ ಸ್ಟ್ಯಾಂಡ್ ಹೊಸದಾಗಿ ಕಟ್ಟಬೇಕು ಅಂತೇಳಿ ಅನೇಕ ವರ್ಷದಿಂದ ಎಲ್ಲ ಸಂಘಟನೆಗಳು ಮನವಿ ಕೊಡ್ತಾ ಇದ್ದರೂ ಸಹ K S R T C ಇವರು ಯಾವುದೇ ಕ್ರಮ ವಹಿಸ್ತಾ ಇಲ್ಲ. ಇವತ್ತು ಸಾರ್ವಜನಿಕರಿಗೆ ಏನು ಬೇಕು ಬೇಡಿಕೆ ಅದನ್ನು ಮಾಡುವುದು ಹೊರತು ಮೇಲೆ ಈಗ ಸೀಟ್ ಹಾಕ್ತಾ ಇದ್ದಾರೆ ಟಾಪ್ ಮೇಲೆ. ಅದು ಬರೇ ದುಡ್ಡು ತಿನ್ನಲಿಕ್ಕೆ ಕೆಲಸ. ಇಲ್ಲಿ ನೋಡಿದ್ರೆ ಬಸ್ ಸ್ಟ್ಯಾಂಡ್ ಹಂತ ಹಂತವಾಗಿ ಬೀಳುವ ಪರಿಸ್ಥಿತಿ ಇದೆ. ಎಲ್ಲ ಕಡೆ ಲೀಕೇಜ್ ಇದೆ, ಕ್ರ್ಯಾಕ್ಸ್ ಇದೆ. ಇಷ್ಟೆಲ್ಲ ಇದ್ದರೂ ನಮ್ಮ ಜಿಲ್ಲೆಯ ಅಧಿಕಾರಿ, K S R T C ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಸಾರ್ವಜನಿಕರ ಸಮಸ್ಯೆ ನೋಡಬೇಕಿತ್ತು, ಅದು ನೋಡ್ತಾ ಇಲ್ಲ. ಅದರ ಜೊತೆಗೆ ನಾವು ಸಾರ್ವಜನಿಕರು ಅನೇಕ ಬಸ್ಸುಗಳ ಸೇವೆ ಕೇಳಿದರೆ ಅದಕ್ಕೂ ಅವರು ಯಾವುದೇ ಕ್ರಮ ವಹಿಸ್ತಾ ಇಲ್ಲ. ದಾಂಡೇಲಿಯಿಂದ ಸುಮಾರು ಆರು ಏಳು ಬಸ್ ಖಾಸಗಿ ಬಸ್ ಓಡ್ತಾವೆ. ಆ ಬಸ್ಸು ನಾವು ಬೆಂಗಳೂರಿಗೆ K S R T C bus ಕೇಳಿದ್ರು ಕೊಡೋದಿಲ್ಲ. ಯಾಕೆಂದರೆ K S R T C ಅವರಿಗೆ ಮತ್ತು ಖಾಸಗಿಯವರಿಗೆ ಲಿಂಕ್ ಇದೆ. ಅವರು ಬಸ್ ನಡೆಸಲಿಕ್ಕೆ ಇವರು ಬೇರೆ ಬೇರೆ ರೂಟ್ನಲ್ಲಿ ಬಸ್ ಅದನ್ನು ಬಂದ್ ಮಾಡಿ ಅವರಿಗೆ ಸೇವೆ ಇವತ್ತು ಒದಗಿಸಿಕೊಡ್ತಾ ಇದ್ದಾರೆ. ಇವತ್ತು ನಮಗೆ ಏನು ಬೇಕೋ ಆ ಸೇವೆ ಕೊಡಲಿಲ್ಲ ಅಂದರೆ ನಾವು ಬಸ್ ತಡೆದು ಹೋರಾಟ ಮಾಡಬೇಕಾಗ್ತದೆ. ನಮ್ಮ ಬಸ್ಸಿನ ಸೇವೆ ಅವಸ್ಥೆ ಇದೆ ಅಂತೇಳಿ ಹೇಳಿದ್ವಿ, ಅದನ್ನು ಸಹ ಇನ್ನುವರೆಗೆ ಸರಿಪಡಿಸ್ತಾ ಇಲ್ಲ. ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಬರೀ ಕೇಳುದು ಬೀಳುದು ಇಷ್ಟೇ ಆಗ್ತಾ ಇದೆ. ಆದ್ದರಿಂದ ಇದು ಕೊನೆ ಹಂತದ ನಮ್ಮ ದಾಂಡೇಲಿ ಹೋರಾಟ ಸಮಿತಿಯ ಒಂದು ಎಚ್ಚರಿಕೆ ಏನಂತ ಹೇಳಿದ್ರೆ, ಈ ಬಸ್ ಸ್ಟ್ಯಾಂಡಿನ ಕೆಲಸ ಮೇಲೆ ಮಾಡ್ತಾ ಇದ್ದಾರೆ, ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಿ ಹೊಸ ಬಸ್ ಸ್ಟ್ಯಾಂಡ್ ಕೆಲಸ ಮಾಡಬೇಕು. ಅದೇ ರೀತಿ ನಮಗೆ ಬೆಂಗಳೂರು ಗೋವಾ ಬಸ್ ಪ್ರಾರಂಭ ಮಾಡದೇ ಇದ್ದರೆ ನಾವು ಇದೇ ಬಸ್ ಸ್ಟ್ಯಾಂಡ್ದಲ್ಲಿ ಎಲ್ಲ ಬಸ್ಸುಗಳನ್ನು ತಡೆದು ಹೋರಾಟ ಮಾಡ್ತೇವೆ ಅಂತೇಳಿ ಈ ಸಭೆ ಮೂಲಕ ನಾನು ಕೆ ಎಸ್ ಆರ್ ಟಿ ಸಿಯ ರಾಜ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾವು ಪದೇ ಪದೇ ಫೋನ್ ಮಾಡಿ ಹೇಳಿದ್ವಿ, ಮನವಿ ಕಳಿಸಿದ್ರು ಸಹ ಅವರು ಯಾವುದೇ ಕ್ರಮ ವಹಿಸ್ತಾ ಇಲ್ಲ. ಇವತ್ತು ಈ ಒಂದು ಮೀಡಿಯಾ ಪ್ರಕಾರ ಮೀಡಿಯಾ ಮೂಲಕ ನಾವು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.